ವಾಹನ ಕೊಂಡುಕೊಳ್ಳುವಾಗ ಅದರ ಕಾಯ್ದೆ-ಕಾನೂನು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಅದರ ಕಾಯ್ದೆ-ಕಾನೂನು ತಿಳಿದುಕೊಂಡ ಬಳಿಕವಷ್ಟೇ ವಾಹನ ಕೊಂಡು ಚಲಾಯಿಸಿ ಎಂದು ಹೆಚ್ಚುವರಿ ಜಿಲ್ಲಾ ರಕ್ಷಣಾಧಿಕಾರಿ ಅನಿಲ್ ಕುಮಾರ್ ಭೂಮರೆಡ್ಡಿ ತಿಳಿಸಿದ್ದಾರೆ. ಇಂದು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಶಿವಮೊಗ್ಗ ನಗರ ಸಂಚಾರ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪ್ರತಿಯೊಬ್ಬರೂ, ಅದರಲ್ಲೂ ಯುವಕ ಯುವತಿಯರು ನಿಯಮಾವಳಿಗಳನ್ನು ಪಾಲನೆ ಮಾಡೋದರ ಮೂಲಕ ವಾಹನ ಚಲಾವಣೆ ಮುಂದಾಗಬೇಕು. ಪರವಾನಗಿ ಇದ್ದರಷ್ಟೇ ವಾಹನ ಚಲಾಯಿಸಬೇಕು. ರಸ್ತೆ ನಿಯಮಾವಳಿ ಮತ್ತು ಪರವಾನಗಿ ಹೊಂದ ಬಳಿಕವಷ್ಟೇ ವಾಹನ ಚಲಾಯಿಸಬೇಕೆಂದು ಕಿವಿಮಾತು ಹೇಳಿದ್ದಾರೆ. ಇನ್ನು 18 ವರ್ಷ ವಯಸ್ಸಿನೊಳಗೆ ಇರುವವರು ಯಾರೂ ಕೂಡ ವಾಹನ ಚಲಾಯಿಸಬಾರದು. ಪರವಾನಗಿ ಇದ್ದವರು ವಾಹನ ಚಲಾಯಿಸಬೇಕಾದಲ್ಲಿ ಎಲ್ಲ ದಾಖಲೆಗಳು ಹೊಂದಿರಬೇಕು. ನಮ್ಮ ದಾರಿಯಲ್ಲಿ ನಾವು ಸರಾಗವಾಗಿ ಸಾಗಿದ್ರೆ ರಸ್ತೆ ಸುರಕ್ಷತೆ ಕಾಪಾಡಿದಂತಾಗ್ತದೆ ಅಂತ ಹೇಳಿದರು.
ಸರ್, ಕೈ ಮೇಲೆ ತೊಳಿ.
ಗಾಡಿ ಆಫ್ ಮಾಡಿಸ್ಕೊಳ್ಳಿ, ಇಂಜಿನ್ ಆಫ್ ಮಾಡಿಸ್ಕೊಳ್ಳಿ.
ಸ್ವಲ್ಪ ಕೈ ಮೇಲೆ ಎತ್ತಿ, ಕೈ ಮೇಲೆ ಎತ್ತಿ, ಕೈ ಮೇಲೆ ಎತ್ತಿ.
ಜೀವಗಳನ್ನು ಉಳಿಸಿ.
ಅನಿಲ್ ಕುಮಾರ್ ಭೂಮರೆಡ್ಡಿ ಅವರ ಮಾತು ಕೇಳಬೇಕು. ಬಹಳ ಚೆನ್ನಾಗಿ ಮಾತಾಡ್ತಾರೆ. ಅವರು ಕೇಳಿದ್ರೆ ನಿಮ್ಗೆ ಒಂಥರ ಇನ್ಸ್ಪೈರ್ ಆಗುತ್ತೆ, ನಾವು ಆ ಥರ ಆಗಬೇಕು ಅನ್ನೋ ಬರುತ್ತೆ. ಯಾಕೆಂದ್ರೆ ಅವ್ರ ಭಾಷಣ ಭಾಳ ಕೇಳಿದ್ದೀನಿ ನಾನು ಎಲ್ಲ ಕಡೆನೂ. ಇವತ್ತು ಅವರು ನಾನು ನೋಡಿ ಹೇಳಿದ್ರು, ಏನು ನಿಮ್ಮ ಡ್ರೆಸ್ಸಲ್ಲಿ ಇವತ್ತೇ ಫಸ್ಟ್ ನೋಡಿ ನಾನು ಅಂತ. ಆ ಥರ.
ಪೊಲೀಸ್ ಇಲಾಖೆಯ ಒಂದು ಸಹೋದರ ಅಧಿಕಾರಿ ಮಿತ್ರರೇ, ಸಿಬ್ಬಂದಿ ವರ್ಗದವರೇ, ಎಲ್ಲಕ್ಕಿಂತನೂ ಹೆಚ್ಚಾಗಿ ಈ ಸ್ಕೌಟ್ಸ್ ಮತ್ತು ಗೈಡ್ಸ್ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶಾಲೆಯಿಂದ ಈ ಶಿವಮೊಗ್ಗದಾದ್ಯಂತ ಬಂದಿರತಕ್ಕಂಥ ನನ್ನ ನೆಚ್ಚಿನ ಪ್ರೀತಿಯ ಪುಟ್ಟ ಮಕ್ಕಳೇ, ಬಹಳ ಸಂತೋಷ ಆಯಿತು. ಸುಮಾರು 30 ವರ್ಷ ಮೀರಿ 31 ವರ್ಷ ನಡೀತಾ ಇದೆ. ನಾನು ಇಲಾಖೆ ಸೇರಿ 1994 ಆಗಸ್ಟಲ್ಲಿ ಸೇರಿರ್ತಕ್ಕಂಥದ್ದು. ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾತನಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಸ್ಕೌಟ್ಸ್ ಮತ್ತು ಗೈಡ್ಸ್ ಒಂದು ಕಾರ್ಯಕ್ರಮಕ್ಕೆ ಬಹಳ ದುರ್ಲಭ. ಯಾವಾಗಲೂ ಒಂದು ಸತಿ ಹೋಗಿದ್ದೆ ನಾನು ತುಂಬ ವರ್ಷಗಳ ಹಿಂದೆ, ಜಾಸ್ತಿ ನಾನು ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ನನ್ನ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥವ್ರು ಎಲ್ಲ ಹೇಳ್ತಾ ಇದ್ರು ನನಗೆ, ಈ ಥರ ಸ್ಕೌಟ್ಸ್ ಗೈಡ್ ಅಂದರೆ ಈ ಥರ ಹಾಗೆ ಅಂತ. ನಾನು ಕೇಳ್ತಾ ಇದ್ದೆ ಅದು ಏನು ಇದು ಅಂತ. ಆವಾಗ ಅವರು ಈ ಕೈಪಿಡಿನ ಕೊಟ್ಟರು. ನಾನು ಸಾಮಾನ್ಯವಾಗಿ ಓದೋ ಹವ್ಯಾಸ ತುಂಬ ಜಾಸ್ತಿ. ಯಾವುದೇ ಏನೇ ಸಿಕ್ಕರೂ ಕೂಡ, ಯಾವುದೇ ಏನೋ ವಿಶಿಷ್ಟವಾದಂಥದ್ದು, ವಿನೂತನವಾದಂಥ ಹೊಸತನ್ನು ಏನಾದರೂ ಕಂಡ್ರೆ ಅದು ಯಾಕೆ ಹಾಗೆ? ನಾವು ಯೂಶಲಿ ಸಲ್ಯೂಟ್ ಈ ಥರ ಹೀಗೆ ಮಾಡ್ತೀವಲ್ವಾ, ಆರ್ಮಿಯಲ್ಲೆಲ್ಲ ಕೆಲವು ಸತಿ ಹೀಗೆ ಮಾಡ್ತಾರೆ. ನೀವು ಈ ಕೈಯಿಂದ ಮಾಡಿ ಈ ಕೈ ಕೊಡ್ತಾ ಇದ್ದೀರಿ. ನನಗೆ ಆ ಪ್ರಶ್ನೆ ಉದ್ಭವಿಸ್ತು, ಉತ್ತರ ಸಿಕ್ತು ಅದರಲ್ಲಿ. Oh, I have grown 1 inch taller. ನಾವು ಏನೋ ಒಂದು ಇನ್ನೊಂದು ಹೊಸ್ತು ಕಲ್ತ್ಕೊಂಡೆ. ಜೀವನನೇ ಹಾಗೆ, ಪ್ರತಿ ದಿವಸ ಏನಾದರೂ ಒಂದು ಕಲಿಕೆ ಇದ್ದೇ ಇರುತ್ತೆ, ಕಲಿತಾನೇ ಇರಬೇಕು. ಜೀವನ ಪಾಠ ಕಲಿಸೋದು ಯಾವತ್ತೂ ನಿಲ್ಲಿಸೋದಿಲ್ಲ. ಹಾಗಾಗಿ ನಾನು ನೋಡಿದೆ, ಈ ಬೇಡನ್ ಪೋವೆಲ್ ಅನ್ನೋರು ಏನು ನಿಮ್ಮ ಸಂಸ್ಥೆಯನ್ನು ಹುಟ್ಟು ಹಾಕಿರ್ತಕ್ಕಂಥದ್ದು, ಎಂಥ ಸನ್ನಿವೇಶ ರೀ ಅದು. ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಈ ನಮ್ಮ ದೇಶಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥದ್ದು 1857, 1857. What is the importance of that? Students who are sitting here, if I don't engage you, ನೀವು ನೀವೇ ಮಾತಾಡ್ಕೊಂಡು ಕೂತ್ಕೊಳ್ಬಿಡ್ತೀರಿ. ಅದಕ್ಕೆ ನಾನು ಕೇಳ್ತೀನಿ, 1857 ಏನು ಇಂಪಾರ್ಟೆಂಟ್ ನಮ್ಮ ಇತಿಹಾಸದಲ್ಲಿ ಹೇಳಿ? ಹೌದು, ಅದು ಹುಟ್ಟಿದ್ದು ಕರೆಕ್ಟು. ನೀವು ಸ್ಕೌಟ್ಸ್ ಆ್ಯಂಡ್ ಗೈಡಿಗೆ ಸೀಮಿತ ಆದ್ರಿ. You are right. Apart from that, what it is from the history point of view, what is the importance of 1850?